ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇರುವಂಥದ್ದು ವಾರಾಹಿ ಅಮ್ಮನ ತುಂಬಾ ಪವರ್ಫುಲ್ ಆದಂಥ ಮೂಲ ಮಂತ್ರ ಅಂತ ಕೂಡ ಹೇಳ್ಬೋದು. ತುಂಬಾ ಪವರ್ಫುಲ್ ಮಂತ್ರ ಸ್ನೇಹಿತರೆ ಇದು. ಹಾಗಾಗಿ ಅಮ್ಮನನ್ನು ನೀವು ನೆನೆದು ಈ ಮಂತ್ರವನ್ನು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಏನು ಹಣದ ಅವಶ್ಯಕತೆ ಇರುತ್ತೆ, ತಕ್ಷಣ ಹಣ ಬೇಕು, ಕೊಟ್ಟಿರುವಂಥ ಹಣ ವಾಪಸ್ ಬರಬೇಕು, ಅಥವಾ ನನಗೆ ಕೆಲಸದಲ್ಲಿ ಪ್ರಮೋಷನ್ ಬೇಕು, ಅಥವಾ ದುಡ್ದಿರೋ ಅಂಥ ಹಣ ಕೈಯಲ್ಲಿ ನಿಲ್ಲಬೇಕು, ಏನೇ ಆದರೂ ನಿಮಗೆ ಎಂತಹ ಹಣದ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ. ಇದು ಕೇವಲ ಹಣದ ಸಮಸ್ಯೆಗೆ ಮಾತ್ರ ಈ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳಿದ್ರೆ ಸಾಕು, ತಕ್ಷಣ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಆಸ್ಪತ್ರೆಗೆ ಹೋಗಬೇಕು, ಒಂದು ರೂಪಾಯಿಯೂ ಕೂಡ ಕೈಯಲ್ಲಿಲ್ಲ ಅನ್ನೋರು ಕೂಡ ನೀವು ಆಗ ಅಮ್ಮನ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಯಾವುದಾದ್ರೂ ಒಂದು ರೂಪದಿಂದ ನಿಮಗೆ ಹಣ ಬಂದು ಸೇರುತ್ತೆ. ಇನ್ನು ಮಕ್ಕಳ ಫೀಸ್ ಕಟ್ಟಬೇಕು ಅಂತ ತುಂಬ ಜನ ಒದ್ದಾಡ್ತಾ ಇರ್ತಾರೆ, ಕಾಲೇಜ್ ಫೀಸ್ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ. ಅಂಥವರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಯಾರು ಬೇಕಾದರೂ ಹೇಳ್ಕೊಬೋದು. ಅಂದರೆ ಈಗ ದೊಡ್ಡೋರೇ ಹೇಳ್ಕೊಬೇಕು ಅಂತಿಲ್ಲ, ಅಥವಾ ಚಿಕ್ಕ ಮಕ್ಕಳು ಹೇಳ್ಕೊಬೇಕು ಅಂತಿಲ್ಲ, ಯಾರು ಬೇಕಾದರೂ ಮನೇಲಿ ಹಣದ ಅವಶ್ಯಕತೆ ಇರೋರು ಎಲ್ಲರೂ ಹೇಳ್ಕೊಬೋದು ಸ್ನೇಹಿತರೆ. ಇನ್ನು ಈಗ ಚಿಕ್ಕ ಮಕ್ಕಳಿದ್ದಾರೆ, ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ನಾವು ಫೀಸ್ ಕಟ್ಟಬೇಕು ಅನ್ನೋರು ಆಗ ನೀವು ಅಪ್ಪ ಹೇಳ್ಕೊಬೋದು ಅಥವಾ ಅಮ್ಮ ಹೇಳ್ಕೊಬೋದು, ಅಜ್ಜಿ ತಾತ ಯಾರು ಬೇಕಾದರೂ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಯಾಕೋ ಇದ್ದಕ್ಕಿದ್ದಂಗೆ ಬಿಸ್ನೆಸ್ ಡಲ್ ಆಗಿದೆ, ತುಂಬ ಚೆನ್ನಾಗಿ ನಡೀತಾ ಇತ್ತು, ಯಾರು ಕಣ್ಣು ಬಿತ್ತೋ, ಇತ್ತೀಚಿನ ದಿನಗಳಲ್ಲಂತೂ ತುಂಬ ದೃಷ್ಟಿ ಅನ್ನೋದು ಹೆಚ್ಚಾಗಿದೆ. ಹಾಗಾಗಿ ಯಾರು ದೃಷ್ಟಿ ಬಿತ್ತೋ ಇತ್ತೀಚೆಗೆ ವ್ಯಾಪಾರನೇ ಆಗ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ನಿಮಗೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಬಂದರೂ ಕೂಡ ನೀವು ಆ ಈ ಮಂತ್ರವನ್ನು, ಅಂದರೆ ಆರೋಗ್ಯ ಸಮಸ್ಯೆ ಅಂದರೆ ಈಗ ತಕ್ಷಣ ಆಸ್ಪತ್ರೆಗೆ ಹೋಗಬೇಕು, ನಿಮಗೆ ಮೆಡಿಸಿನ್ ಬೇಕು ಅನ್ನೋರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ರೈತರು ತುಂಬಾ ಕಷ್ಟಪಟ್ಟು ನಾನು ಬೆಳೀತಾ ಇದ್ದೀನಿ, ನಾನು ಬೆಳೆಯೋ ಬೆಳೆಗೆ ನನಗೆ ಬೆಲೆ ಸಿಗ್ತಾ ಇಲ್ಲ, ತುಂಬ ಕಷ್ಟಪಟ್ಟು ತಿಂಗ್ಳಾನ್ಗಟ್ಟಲೆ ನಾನು ಕಷ್ಟಪಟ್ಟಿರ್ತೀನಿ. ಈಗ ನೋಡಿ, ಒಂದು ಬೀಜ ಹಾಕ್ದಲ್ಲಿಂದ ಹಿಡಿದು ಔಷಧಿ ಹೊಡೆಯೋದ್ರಿಂದ ತುಂಬ ರೈತರು ಇತ್ತೀಚಿನ ದಿನಗಳಲ್ಲಂತೂ ಕಷ್ಟಪಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬರೋದೇ ಇಲ್ಲ ಅಂತಂದರೆ ಇನ್ನೇನು ಬೆಳೆದಿರ್ತಾರೆ, ಅವಾಗ ನೋಡಿದ್ರೆ ರೇಟ್ ಫುಲ್ಲು ಡೌನ್ ಆಗಿರುತ್ತೆ. ಅವರಿಗೆ ಆ ಬೆಳೆದು ಬೆಳೆಯೋಕ್ಕೆ ಹಾಕಿರ್ತಾರಲ್ಲ ಔಷಧಿಗೆ, ಆ ರೇಟ್ ಕೂಡ ಸಿಗ್ತಾ ಇರಲ್ಲ ಸ್ನೇಹಿತರೆ. ಅಂತಹ ಸಮಯದಲ್ಲೂ ಕೂಡ ನೀವು ಅಮ್ಮನ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮಗೆ ಚಮತ್ಕಾರದ ರೀತಿಯಲ್ಲಿ ಹಣ ಬಂದು ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ಹಣದ ಸಮಸ್ಯೆ ಯಾವುದಿದ್ರೂ ಪರವಾಗಿಲ್ಲ. ನೀವು ಈ ಕೆಲ್ಸಕ್ಕೆ ಹೋಗ್ತಾ ಇರ್ತೀರ ಅಥವಾ ಕೆಲಸ ಚೇಂಜ್ ಮಾಡಬೇಕು ಅಥವಾ ಪ್ರಮೋಷನ್ ಆಗಬೇಕು ಅಂತಿರುತ್ತೆ, ಆಗಲೂ ಕೂಡ ನೀವು ಅಮ್ಮನನ್ನು ನೆನೆದು ಅಮ್ಮನನ್ನು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಹೇಳ್ಬೇಕು. ಯಾವುದೇ ಕಾರಣಕ್ಕೂ ಮಂತ್ರ ಹೇಳ್ಕೊಟ್ಟಿದ್ದಾರೆ, ಒಂದು ಸರಿ ಟ್ರೈ ಮಾಡೋಣ, ಸುಮ್ಮನೆ ಹಾಗೆ ಹೇಳೋಣ ಆಗುತ್ತೋ ಇಲ್ವೋ ಅಂತ ಆ ರೀತಿಯಾಗಿ ನೀವು ಅಮ್ಮನ ಮಂತ್ರಗಳನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ತುಂಬಾ ಪವರ್ಫುಲ್ ಆದಂಥ ಮಂತ್ರಗಳಿರುತ್ತೆ. ಹಾಗಾಗಿ ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಒಳ್ಳೇದಾಗಬೇಕು ಅಂತಲೇ ನಾನು ತಿಳಿಸ್ಕೊಡ್ತೀನಿ. ನೀವು ಯಾವಾಗಂದ್ರೆ ಅವಾಗ ಹೇಳಿ, ನೀವು ನಾನು ತುಂಬ ಸರಿ ಹೇಳಿರ್ತೀನಿ, ಇಂತಹ ಸಮಯದಲ್ಲೇ ಹೇಳಬೇಕು, ಇಷ್ಟು ಸಾರಿನೇ ಹೇಳಬೇಕು ಅಂತ ಕೂಡ ಹೇಳಿರ್ತೀನಿ. ಅಂತಹ ಸಮಯದಲ್ಲೇ ಹೇಳಿದ್ರೆ ನಿಮಗಿದು ವರ್ಕ್ ಆಗುತ್ತೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ಮಂತ್ರ ಕೇವಲ ನೀವು ಹನ್ನೊಂದು ಸಾರಿ ಹೇಳಿದ್ರೆ ಸಾಕು, ನಿಮಗೆ ಯಾವುದೋ ಒಂದು ಮೂಲಗಳಿಂದ ನಿಮ್ಮ ಕಷ್ಟ ಬಗೆಹರಿಯುತ್ತೆ, ಯಾವುದೋ ಒಂದು ಮೂಲಗಳಿಂದ ಹಣ ಬಂದು ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ದಿನಗಳಾಗೋಗಿರುತ್ತೆ, ವರ್ಷಗಟ್ಟಲೆ ಆಗಿರುತ್ತೆ, ಹಣ ಕೊಟ್ಟಿರ್ತೀರ, ಅದು ವಾಪಸ್ಸೇ ಬರ್ತಾ ಇರಲ್ಲ. ಅವ್ರು ಕೊಡ್ತೀನಿ ಅಂತ ಹೇಳ್ತಿರ್ತಾರೆ, ಬಡ್ಡಿನೂ ಕೊಡ್ತಾ ಇಲ್ಲ, ಅಸಲು ಕೊಡ್ತಾ ಇಲ್ಲ, ಅದರಲ್ಲೂ ನಾವು ರಿಲೇಷನ್ನಲ್ಲೇ ಕೊಟ್ಟಿದ್ದೀರಿ. ತುಂಬ ಜನ ಇದೊಂದು ತಪ್ಪು ಮಾಡಿರ್ತಾರೆ, ರಿಲೇಷನ್ನಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ದೊಡ್ಡಪ್ಪ, ದೊಡ್ಡಮ್ಮ ಅಂತ ದುಡ್ಡು ಕೊಟ್ಬಿಟ್ಟಿರ್ತಾರೆ. ಜೋರಾಗಿ ಮಾತಾಡೋ ಹಾಗೂ ಇಲ್ಲ, ಸುಮ್ಮನೆ ಇರೋ ಹಾಗೂ ಇಲ್ಲ. ಯಾಕೆಂದರೆ ಈಗ ಎಲ್ಲರಿಗೂ ಗೊತ್ತಿದೆ ದುಡ್ಡು ದುಡಿಯೋದು ಎಷ್ಟು ಕಷ್ಟ, ಹಣ ಮಾಡೋದು ಎಷ್ಟು ಕಷ್ಟ ಅಂತ ಎಲ್ಲರಿಗೂ ಗೊತ್ತಿದೆ. ಎಷ್ಟೇ ಹಣ ಮಾಡಿದ್ರೂ ಕೈಯಲ್ಲಿ ನಿಲ್ತಾ ಇರಲ್ಲ. ಈಗಂತೂ ತಿಂಗಳ ಫಸ್ಟಲ್ಲಿ ನಾವು ಕೆಲ್ಸಕ್ಕೆ ಹೋಗಿರ್ತೀರಿ, ಮಂತ್ ಎಂಡ್ ಆಗಷ್ಟರಲ್ಲಿ ಸಂಬಳ ಬರುತ್ತೆ, ಮಂತ್ ಎಂಡ್ ಅಷ್ಟರಲ್ಲಿ ನಮಗೆ ಖಾಲಿನೂ ಆಗಿರುತ್ತೆ ಸ್ನೇಹಿತರೆ. ಅಂತಹ ಸಮಯದಲ್ಲಿ ನಾವು ಯಾರಿಗೋ ದುಡ್ಡು ಕೊಟ್ಟು ಕಳ್ಕೊಂಡಿರ್ತೀರಿ, ಅಂತಹ ದುಡ್ಡು ಕೂಡ ವಾಪಸ್ ಬರುತ್ತೆ. ನೀವು ಅಮ್ಮನನ್ನು ಭಕ್ತಿಯಿಂದ ಬೇಡ್ಕೊಬೇಕು, ಅಮ್ಮ ನನಗೆ ಈ ಥರ ದುಡ್ಡು ಕೊಟ್ಟಿದ್ದೀನಿ, ಅದು ಅವ್ರು ವಾಪಸ್ ಕೊಡೋ ಹಾಗಾಗಲಿ ಅಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕು. ಭಕ್ತಿ ಶ್ರದ್ಧೆ ಒಂದ ಒಂದು ಜಾಗದಲ್ಲಿ ಕುತ್ಕೊಂಡು ಹೇಳ್ಕೊಬೇಕು. ಇದನ್ನೇನು ಬೆಳಗ್ಗೆನೇ ಹೇಳಬೇಕು ಅಥವಾ ರಾತ್ರಿ ಹೇಳಬೇಕು ಏನೂ ಇಲ್ಲ ಸ್ನೇಹಿತರೆ. ನಿಮ್ಗೆ ಯಾವಾಗ ಅಮ್ಮನ ಮಂತ್ರವನ್ನು ಹೇಳಬೇಕು ಅನಿಸುತ್ತೋ ಅದೇ ಸಮಯದಲ್ಲಿ ನೀವು ಕುತ್ಕೊಂಡು ಹೇಳ್ಕೊಬೋದು. ಇದಕ್ಕೇನು ಸ್ನಾನ ಮಾಡಿ ಹೇಳಬೇಕು, ಪೂಜೆ ಮಾಡಿ ಹೇಳಬೇಕು, ಆ ಥರ ಏನೂ ಇಲ್ಲ. ನೀವೊಂದು ಪ್ರಶಾಂತ ಜಾಗದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಬೇಕಂದ್ರೆ ಒಂದು ಮ್ಯಾಟು ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಳ್ಳಿ. ಕೂತ್ಕೊಂಡು ಭಕ್ತಿಯಿಂದ ಅಮ್ಮನನ್ನು ಬೇಡ್ಕೊಳ್ಳಿ. ಅಮ್ಮ ನನಗೆ ಈ ಥರ ಕಷ್ಟ ಇದೆ, ಮನೆ ಕಟ್ತಾ ಇದ್ದೀನಮ್ಮ, ಅರ್ಧಂಬರ್ಧಂ ಹಾಕ್ಬಿಟ್ಟಿದೆ, ನನಗೆ ಹಣದ ಅವಶ್ಯಕತೆ ತುಂಬ ಇದೆ, ನನಗೆ ಲೋನ್ ಹಾಕಬೇಕು ಅಥವಾ ಯಾರಿಗೋ ಕೊಟ್ಟಿದ್ದೀನಿ, ನನಗೆ ವಾಪಸ್ ಬರಬೇಕು ಹಣ ಅಂತ ನೀವು ಅಮ್ಮನ ಹತ್ರ ಶ್ರದ್ಧೆಯಿಂದ ಕೇಳಿಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕು, ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ತುಂಬ ಜನ ಅಮ್ಮನ ಮಂತ್ರವನ್ನು ಹೇಳಿ ಅದರಿಂದ ಪ್ರಯೋಜನಗಳನ್ನು ಪಡ್ಕೊಂಡಿದ್ದಾರೆ. ನೀವು ಕೂಡ ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಮಂತ್ರವನ್ನು ಹೇಳಿ ಖಂಡಿತ ನಿಮಗೂ ಕೂಡ ಅಮ್ಮ ಒಳ್ಳೇದು ಮಾಡ್ತಾಳೆ. ಎಂತಹ ಪ್ರಾಬ್ಲಮ್ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ಇದಕ್ಕೆ ಇದು ಮಂತ್ರ ಅಂತ ಇಲ್ಲ, ಹಣದ ಅವಶ್ಯಕತೆಗೆ ಅಂತಲೇ ಈ ಮಂತ್ರ ಇರೋದು. ನೀವು ಯಾರಿಗೋ ದುಡ್ಡು ಕೊಟ್ಟಿರೋದು ವಾಪಸ್ ಬರೋದಕ್ಕಾಗಲಿ ಅಥವಾ ನೀವು ದುಡ್ಡು ಕೊಡಬೇಕು, ನಿಮಗೆ ಯಾವುದೋ ಮೂಲಗಳಿಂದ ಬಂದು ನೀವು ಸಾಲವನ್ನು ತೀರಿಸುವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆ ಕಟ್ಟಬೇಕು, ಸೈಟ್ ತೊಗೊಬೇಕು, ಕೆಲಸ ಚೇಂಜ್ ಮಾಡಬೇಕು ಅನ್ನೋರು ಕೂಡ ವಾರಾಹಿ ಅಮ್ಮನ ಮಂತ್ರವನ್ನು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ವಜ್ರಸೇನಾ ವಕ್ರತುಂಡ ದೇವಸೇನಾ ವಾರಾಹಿ ಭವತಿ ಭವ.
ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ವಜ್ರಸೇನಾ ವಕ್ರತುಂಡ ದೇವಸೇನಾ ವಾರಾಹಿ ಭವತಿ ಭವ ಅನ್ನುವ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಹೇಳಿ ಮುಗಿಸೋಷ್ಟರಲ್ಲಿ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಬಂದು ಸೇರುವಂಥದ್ದಾಗತ್ತೆ ಸ್ನೇಹಿತರೆ. ಎಷ್ಟೋ ದಿನಗಳಿಂದ ಎಷ್ಟೋ ಮಂತ್ರಗಳನ್ನು ಹೇಳ್ಕೊಂಡಿರ್ತೀರ, ಪೂಜೆಗಳನ್ನು ಮಾಡಿರ್ತೀರ, ದೇವಸ್ಥಾನಕ್ಕೂ ಕೂಡ ಹೋಗಿರ್ತೀರ. ಆದರೆ ಈ ದಿನ ತಿಳಿಸ್ಕೊಡ್ತಾ ಇರುವಂಥ ಈ ಮಂತ್ರವನ್ನು ನೀವು ಹೇಳೋದ್ರಿಂದ ಖಂಡಿತ ನಿಮಗೆ ಹಣದ ಅವಶ್ಯಕತೆ ಅನ್ನೋದು ಬಗೆಹರಿಯುತ್ತೆ. ಒಳ್ಳೆ ಕೆಲಸ ಸಿಗೋದಾಗಲಿ, ಕೆಲಸದಲ್ಲಿ ಪ್ರಮೋಷನ್ ಸಿಗೋದಾಗಲಿ, ಅಥವಾ ಕೊಟ್ಟಿರುವಂಥ ಹಣ ವಾಪಸ್ ಬರೋದಾಗಲಿ, ಅಥವಾ ನಿಮಗೇನು ತಕ್ಷಣ ಹಣದ ಅವಶ್ಯಕತೆ ಇರುತ್ತೆ ಅಂದ್ಕೊಳ್ಳಿ, ಆ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ನೀವೀಗ ಆಸ್ಪತ್ರೆಗೆ ಹೋಗಬೇಕು, ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮಲ್ಲಿ ಒಂದು ಬಿಡಿಗಾಸು ಇರಲ್ಲ, ಒಂದು ರೂಪಾಯಿ ಇಲ್ಲ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಬಂದು ಕೈ ಸೇರುತ್ತೆ ಸ್ನೇಹಿತರೆ. ನಿಮ್ಮ ಕಷ್ಟ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆದರೆ ನೀವು ಒಂದು ಸರಿಯಾಗಿ ತಿಳ್ಕೊಳ್ಳಿ, ಅಮ್ಮನನ್ನು ಯಾವಾಗ್ಲೂ ಪರೀಕ್ಷೆ ಮಾಡೋಕ್ಕೆ ಹೋಗ್ಬೇಡಿ. ಭಕ್ತಿ ಶ್ರದ್ಧೆಯಿಂದ ಪ್ರೀತಿಯಿಂದ ಅಮ್ಮನನ್ನು, ಈಗ ಮಕ್ಕಳ ತಾಯಿ ನೋಡಿ ಮಗುಗೆ ಎಷ್ಟು ಪ್ರೀತಿಯಿಂದ ಊಟ ಮಾಡಿಸೋದಾಗಲಿ, ಎಷ್ಟು ಪ್ರೀತಿಯಿಂದ ನೋಡ್ಕೊತಾರಲ್ಲ, ಅದೇ ರೀತಿಯಾಗಿ ನಾವು ಅಮ್ಮನನ್ನು ಪ್ರೀತಿಯಿಂದ, ಅಮ್ಮ ನನ್ನ ಕಷ್ಟವೆಲ್ಲವನ್ನ ಬಗೆಹರಿಸಮ್ಮ ಅಂತ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರೀತಿಯಿಂದ ಅಮ್ಮನನ್ನು ನಾವು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಸ್ನೇಹಿತರೆ. ಹಾಗಾಗಿ ಯಾರಿಗೆ ಹಣದ ಅವಶ್ಯಕತೆ ಇದೆ ಎಲ್ಲರೂ ಹೇಳ್ಕೊಳ್ಳಿ, ಅಮ್ಮ ನಿಮ್ಮ ಕಷ್ಟಗಳನ್ನು ಬಗೆಹರಿಸಲಿ. ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಅಮ್ಮನ ಹತ್ರ ನಾನು ಕೂಡ ಕೇಳ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you.